ಮೊದಲಿಗೆ ನಿಮ್ಮೆಲ್ಲರಲ್ಲೂ ಒಂದು ಶಿರಬಾಗಿ ಕ್ಷಮೆ ಕೇಳ್ತೇನೆ. ಯಾಕಂದರೆ ಒಂದು ಸುತ್ತ ಸತತವಾಗಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಿದ್ರೆ ಇಲ್ಲ. ಇವತ್ತು ಮೈ ಮರೆತು ನಿದ್ದೆಗೆ ಜಾರಿ ಬಿಟ್ಟೆ. ಒಂದು ಹತ್ತು ನಿಮಿಷದ ನಿದ್ದೆ ಅಂತೇಳಿ ಮಲ್ಕೊಂಡವನು ಈ ಮಟ್ಟದ ಡಿಲೇ ಆಗತ್ತಂತ ಗೊತ್ತಿಲ್ಲ. ಹಾಗಾಗಿ ನಿಮ್ಮೆಲ್ಲರಲ್ಲೂ ಮೊದಲಿಗೆ ಒಂದು ಕ್ಷಮೆ ಕೇಳ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಬೇಕು ಅಂತ ಕೇಳ್ತೇನೆ. ಸೊ ವೀರಚಂದ್ರಹಾಸ ಇದು ನಮ್ಮ ಕರಾವಳಿ ಭಾಗದವರ ಒಂದು ಅದೃಷ್ಟ. ಯಕ್ಷಗಾನ ನಮಗೆ ಒಲ್ದು ಬಂದದ್ದು. ಆ ಯಕ್ಷಗಾನದ ನನ್ನ ಸುದೀರ್ಘ ಜರ್ನಿ ಅಂದರೆ ಚಿಕ್ಕ ವಯಸ್ಸಲ್ಲಿ ಮಲ್ಕೊಂಡಿದ್ದಾಗಳಿಗೆ ತಾಳಮದ್ದಲೆ ಮೂಲಕ, ಯಕ್ಷಗಾನದ ಮೂಲಕ, ಗಾಳಿ ಮೂಲಕ ಬಂದು ನಮ್ಮೊಳಗೆ ಒಂದು ಸಂಗೀತದ ಜ್ಞಾನ ಏನು ಯಕ್ಷಗಾನ ಕೊಟ್ಟಿದೆ. ಇವತ್ತಿಗೆ ಏನಾದರೂ ಒಂದು ಎರಡು ರೂಪಾಯಿ ಸಂಪಾದನೆ, ಎರಡು ರೂಪಾಯಿ ಹೆಸರಿನ ಸಂಪಾದನೆ ಮಾಡಿದ್ದಿದ್ರೆ ಅದರ ನೂರಕ್ಕೆ ಇನ್ನೂರು ಪ್ರತಿಶತ ಅದರ ಕ್ರೆಡಿಟು ಯಕ್ಷಗಾನಕ್ಕೆ ಹೋಗುತ್ತೆ. ಆ ಯಕ್ಷಗಾನದಿಂದಲೇ ಇವತ್ತಿಗೆ ಏನಾದರೂ ರವಿ ಬಸ್ರೂರು ನಿಂತಿದ್ದಿದ್ರೆ ಜಸ್ಟ್ because of Yakshagana. ಇಲ್ಲದಿದ್ದರೆ ಆ ರಾಗದ ಜ್ಞಾನ, ಆ ತಾಳದ ಜ್ಞಾನ ನನ್ನೊಳಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೇನಾದರೂ ಮಾಡಬೇಕು ಅಂತ ಹೇಳಿ ಒಂದು ಹಂತಕ್ಕೆ ಒಂದು ಹನ್ನೆರಡು ವರ್ಷದ ಹಿಂದೆ ನಾನು ನನ್ನ ದಾರಿ ಇಟ್ಟಾಗ ಅದು ನಾನು ಅನ್ಕೊಂಡಂಗೆ ಮಾಡೋಕ್ಕಾಗಿಲ್ಲ. ಬಹುಶಃ ಅನುಭವದ ಕೊರತೆ ಇರಬಹುದು, ಅಥವಾ ಆರ್ಥಿಕ ಪರಿಸ್ಥಿತಿಯ ಕೊರತೆ ಇರಬಹುದು, ಅಥವಾ ಅದಕ್ಕೆ ಸರಿಯಾದ ವ್ಯವಸ್ಥಿತ ಜನರ ಸಂಪರ್ಕದ ಕೊರತೆ ಇರ್ಬೋದು. ಅದು ನನ್ನ ಹತ್ರ ಮಾಡೋಕ್ಕಾಗಿಲ್ಲ, ಒಂದಿಷ್ಟು ಕೈ ಸುಟ್ಕೊಂಡೆ. ಅದಾದಮೇಲೆ ಬಹುಶಃ ಆ ಆ ಸಮಯದಲ್ಲಿ ಯಕ್ಷಗಾನ ಹೇಳ್ದಂಗೇನೋ ಬಹುಶಃ, ಮಗನೇ ಒಂದು ಸು ಮುಂದೊಂದು ದಿನ ಒಳ್ಳೆ ದಿನ ಬರುತ್ತೆ, ಇಡೀ ಕರ್ನಾಟಕ ನಿನ್ನ ಜೊತೆಗಿರುತ್ತೆ, ಯಕ್ಷಗಾನವನ್ನು ಎತ್ತಿ ಹಿಡ್ಕೊಂಡು ನೀ ಏನು ಹೊರಟಿದ್ದ ಅದಕ್ಕೆ ಎಲ್ಲರೂ ನಿಲ್ತಾರೆ ನಾನು ಹೇಳ್ದಂಗೆ ಆ ಕಾಲ ಈಗ ಕೂಡಿ ಬಂತು ಅನ್ನೇ ಅನ್ಕೊಂಡಿದ್ದೆ. ನಮ್ಗೆ ಗೊತ್ತಿಲ್ದಂಗೆ ಕರಾವಳಿ ಭಾಗದವರು ಎಲ್ಲರೂ ಹೇಳ್ತಾರೆ, ಕರಾವಳಿ ಭಾಗದವರೆಲ್ಲ ಬುದ್ಧಿವಂತರು ಬುದ್ಧಿವಂತರ ನಾಳೆ. ಇದು ಯಾಕೆ ಹೇಳ್ತಾರೆ ನಾನು ಒಂದು ಸ್ವಲ್ಪ ಅನಲೈಸ್ ಮಾಡಿ ಕಂಡಗಳಿಗೆ ಭಗವಂತ ನಮಗೊಂದು ಅಗಾಧವಾದಂಥ ಸಂಗೀತದ ಕ್ಷೇತ್ರವನ್ನು ಕೊಟ್ಟಿದ್ದ. ಆ ಯಕ್ಷಗಾನದ ಮೂಲಕ ನಮಗೇ ಗೊತ್ತಿಲ್ದಂಗೆ ಆ ಸಂಗೀತದೊಳಗೆ ನಾವು ತೇಲಿ ಬಿಟ್ಟಿದ್ದ. ಆ ಯಕ್ಷಗಾನ ಚೌಕಿ ಹತ್ರ ಹೋಗಿ ಕೂಕಣ್ತಾ ಇದ್ರು ಅಥವಾ ದೂರದಲ್ಲಿ ಇದ್ದದಿದ್ರು. ಆ ಸಂಗೀತ ಅದಾದಮೇಲೆ ದೇ ಏನು ದೇವಸ್ಥಾನಗಳ ಸಂಪೂರ್ಣ ಏನು ಸ್ಥಳ ನಮ್ಮದು, ಪುಣ್ಯಕ್ಷೇತ್ರಗಳು. ಇದೆಲ್ಲದರಿಂದ ನಮಗೆ ಇಂಡೈರೆಕ್ಟ್ಲಿ ನಮ್ಮ ಒಳಗಡೆ ಒಂದು ಸಂಗೀತ ಇಪ್ಪಕ್ಕೋಸ್ಕರ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ ಕರಾವಳಿಯಲ್ಲಿ. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲೂ ಆ್ಯಕ್ಟಿವ್ ಆಗಿರ್ಲಿಕ್ಕೆ ಸಾಧ್ಯತೆ ಅದಕ್ಕೆ ಮೂಲ ಕಾರಣ ಹುಡುಕ್ದಾಗಳಿಕೆ ಯಕ್ಷಗಾನ. ಯಾಕಂದರೆ ಹತ್ರ ಹತ್ರ ಸಾವಿರದ ಐನೂರು ಸಾವಿರದ ಆರುನೂರು ವರ್ಷದಿಂದ ಇಲ್ಲಿ ತನಕವೂ ಅದು ಅದರ ಗಟ್ಟಿತನವನ್ನು ಹಿಡ್ಕೊಂಡು ಇಷ್ಟು ಜನ ಕಲಾವಿದರನ್ನ ತನ್ನ ಏನು ಒಡ್ಲಲ್ಲಿ ಇಟ್ಕೊಂಡು ಅವ್ರನ್ನ ಸಾಕ್ತಾ ಬಂದಿದ್ದಾನೆ ಹೇಳಿದ್ರೆ ಅದರ ಗಟ್ಟಿತನ. ಅದರಿಂದ ನಾವು ಎಷ್ಟೋ ವಿಷಯಗಳನ್ನು ಕಲ್ತಿದ್ದು, ಎಷ್ಟೋ ವಿಷಯಗಳನ್ನು ಪಟ್ಟಿದ್ದು.
ಇದಕ್ಕೆ ಏನಾದ್ರು ಒಂದು ಕಾಂಟ್ರಿಬ್ಯೂಷನ್ ನಮ್ಮ ಕಡೆಯಿಂದ ಋಣಭಾರವನ್ನು ತೀರಿಸುವಂಥ ಏನಾದ್ರು ಒಂದು ಸಾಧ್ಯತೆಗಳಿತ್ತ ಅನ್ನೋದು ನಾನು ಆಲೋಚನೆ ಇಟ್ಟಗಳಿಗೆ ನಾನು ಎರಡನೇ ಹೆಜ್ಜೆ ಈ ಸರಿ ಆದರೂ ಕಾಂಬ ಅಂತ ಹೇಳಿ ಇಟ್ಟ ಇಟ್ಟಗಳಿಗೆ ನನಗೆ ಎಡ ಬಲದ ಥರ ನನಗೆ ಬಲಕ್ಕೆ ನಿಂತವರು ನಾಗರಾಜ್ ಶೆಟ್ಟಿ ನಾಯ್ಕಂಬಳಿ ಅವರು, ಅದ ಹಂಗೆ ನವೀನ್ ಅಣ್ಣ, ನವೀನ್ ಶೆಟ್ಟಿ ಐರ್ಬೈಲು. ಅಂದರೆ ನಾರ್ಮಲಾಗಿ ನಾವೇನಾದ್ರು ಹೆಜ್ಜೆ ಇಡಕ್ಕೆ ಹೊರಟಗಳಿಗೆ ನಿನಗೆ ಬೇರೆ ಕೆಲಸ ಇಲ್ಲದೆ ಮರ ಕೇಂಬರೇ ಜಾಸ್ತಿ. ಈಗ ನಾನು ಊರೇ ಸ್ಟುಡಿಯೋ ಮಾಡೋಕೆ ಹೊರಟಗಳಿಗೆ ಹಾಗೆ ಎಲ್ಲರೂ ನಿನಗೆ ಬೇರೆ ಕೆಲಸ ಇಲ್ಲದೆ ಮರ ಅನ್ನೋ ಕೇಂಬರೇ ಜಾಸ್ತಿ. ಬಟ್ ಆ ಬಂಡ ಧೈರ್ಯದಾಗ ಇಟ್ಟಗಳಿಗೆ ಅದು ಕೊಟ್ಟಂಥ ಸಹಕಾರದಿಂದ ಇವತ್ತಿಗೆ ಒಂದು ಸ್ಟೂಡ್ ಸ್ಟುಡಿಯೋ ಊರಲ್ಲಿ ಮಾಡೋಕ್ಕೋಸ್ಕರ, ಬೆಂಗಳೂರಲ್ಲಿ ಮಾಡುವಂಥ ಸಾಧ್ಯತೆಗಳಿದ್ದರೂ ನಾನು ಊರಲ್ಲಿ ಮಾಡೋದು ಉದ್ದೇಶವೇ ಬೇರೆ ಇತ್ತು. ಹತ್ರ ಹತ್ರ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಕೋಟಿ ನಮ್ಮ ಊರಿಗೆ ಹರಿದು ಬಂತು. ಹೋಟ್ಲು ಉದ್ಯಮ ಬೆಳೀತು, ಇನ್ನು ಟ್ರಾನ್ಸ್ಪೋರ್ಟೇಷನ್ ಬೆಳೀತು, ಪ್ರವಾಸೋದ್ಯಮ ಬೆಳೀತು, ಎಷ್ಟು ಜನರಿಗೆ ಕೆಲಸ ಆಯಿತು. ಸೊ ಈ ರೀತಿಯ ಒಂದು ಹೆಜ್ಜೆಗಳನ್ನು ಇಡ್ತಾ ಬರಕ ಬದುಕು ಇನ್ನೊಬ್ಬರಿಗೆ ಮಾದರಿ ಆಯ್ಕಂತೇಳಿ ನನ್ನ ಜೀವನನ ಇಡ್ತಾ ಬಂದೆ. ಅದರಲ್ಲಿ ಒಂದು ದೊಡ್ಡ ಹೆಜ್ಜೆ, ನನ್ನ ಶಕ್ತಿಗೆ ಮೀರಿದಂಥ ಹೆಜ್ಜೆ ವೀರಚಂದ್ರಹಾಸ. ನನ್ನ ಜೀವಮಾನದ ಅಷ್ಟು ದುಡಿಮೆಯನ್ನು ಇದನ್ನು ನನ್ನ ಯೋಚನೆಗೂ ಮೀರಿದಂಥ ಬಜೆಟ್ ಇದೆ. ಆ ಬಜೆಟಲ್ಲಿ ಇದನ್ನು ಯಕ್ಷಗಾನಕ್ಕೆ ಹಾಕಿದೆ. ಉದ್ದೇಶ ಇಷ್ಟೇ, ಒಂದು ಋಣಭಾರ ನನ್ನ ಹತ್ರ ಇತ್ತು, ಅದರಿಂದ ಪಡೆದಂಥ ಇವತ್ತು ಇಡೀ ಪ್ರಪಂಚ ಎಲ್ಲೋ ನನ್ನನ್ನು ಗುರುತಿಸ್ತಾ ಇದ್ದದಿದ್ರೆ ಆ ಗುರುತಿಸ್ತಂಥ ನನಗೆ ಒಳಗಡೆ ಕಲೆ ಕೊಟ್ಟಂಥ ಒಂದು ಯಕ್ಷಗಾನಕ್ಕೆ ನಾನೇನಾದ್ರು ಒಂದು ಮಾಡ್ಕಂತೇಳಿ ಇದಕ್ಕೆಲ್ಲರೂ ನೀವು ನನ್ನ ಜೊತೆಗೆ ಸಾಥ್ ನಿಲ್ತೀರಿ ಅಂತ ನಂಬಿಕೆ ನನಗೆ ಅಗಾಧವಾಗಿತ್ತು. ಅದ್ರ ಜೊತೆಗೆ ದಿನದಿಂದ ದಿನಕ್ಕೆ ನಮಗೆ ಶೂಟ್ ಹೋತಾ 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 ಯಕ್ಷಗಾನದ ವೇಷಗಳದ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ಹತ್ರ ಹತ್ರ ಒಂದು ನಾನ್ನೂರಿಂದ ಐನೂರು ವೇಷಗಳನ್ನು ಒಂದು ಪ್ಲೇಸಲ್ಲಿ ಕಾಂಬಂಥ ಭಾಗ್ಯ, ತೆಂಕು ಬಡಗು ಎರಡನ್ನೂ ಮಿಶ್ರ ಮಾಡಿ, ಎರಡು ಭಾಗವತಿಕೆಯ ಸಮ್ಮಿಶ್ರದಲ್ಲಿ, ಎರಡು ಹಿಮ್ಮೇಳದ ಸಮ್ಮಿಶ್ರದಲ್ಲಿ ಯಕ್ಷಗಾನ ಕಾಣುವಂಥ, ಯಕ್ಷಗಾನ ಕೇಳುವಂಥ ಒಂದು ಭಾಗ್ಯ ನಮ್ಗೆ ಸಿಕ್ತು. ಆ ಭಾಗ್ಯ ನಿಮ್ಮೆಲ್ಲರಿಗೂ ಸಿಕ್ಕು, ನಾವೆಲ್ಲರ ಜೊತೆ ಸೇರಿಸಿ ಇಡೀ ಊರಿಗೆ, ಇಡೀ ದೇಶಕ್ಕೆ ಇದನ್ನು ಹಂಚಕಂತ ಹೇಳಿ ನನ್ನ ಆಸೆ ಆಗಿತ್ತು. ಆ ನಿಟ್ಟಿನಲ್ಲಿ ಇದೇ ಏಪ್ರಿಲ್ ಹದಿನೆಂಟನೇ ತಾರೀಕಿಗೆ, ಇನ್ನು ಕೇವಲ ನಾಲ್ಕು ದಿವಸ ಇತ್ತು, ಯಕ್ಷಗಾನದ ಹಬ್ಬ. ಇಡೀ ಪ್ರಪಂಚಕ್ಕೆ ನಾವೆಲ್ಲರೂ ಸೇರಿಸಿ ಯಕ್ಷಗಾನವನ್ನು ತೋರಿಸುವ, ಯಕ್ಷಗಾನದಿಂದ ನಾವು ಪಡೆದಂಥ ಶಕ್ತಿ ಏನಿತ್ತು ಆ ದೈವಿ ಶಕ್ತಿಯನ್ನು ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಸುವಂಥ ನನ್ನ ಒಂದು ಆಸೆ. ಕಾಂತಾರದ ಮೂಲಕ ನಮ್ಮ ಮಣ್ಣಿನ ಒಂದು ದೈವಿ ಕಲೆ ಇಡೀ ಪ್ರಪಂಚಕ್ಕೆ ಪರಿಚಯ ಆಯಿತು. ಬಹುಶಃ ಭಗವಂತ ಇನ್ನೊಂದು ನಮಗೆ ಅವಕಾಶ ಕೊಟ್ಟಿದ್ದ, ಕರಾವಳಿಗರು ನಾವೆಲ್ಲರೂ ದೈವಿ ಕಲೆಗೆ ಅದ್ರ ಜೊತೆಗೆ ಬ ಬೆಳೆದು ಬಂದವರು. ಇನ್ನೊಂದು ಹಂತದ ನಮ್ಮ ಕರಾವಳಿಯ ಪ್ರತಿಭೆಗಳನ್ನು, ಕರಾವಳಿಯ ಕಲೆಯನ್ನು ಜನರಿಗೆ ತೋರಿಸುವಂಥ ಕಾಲ ಕೂಡಿ ಬಂದಿತ್ತಂತ ಹೇಳೋಕೆ ಇಷ್ಟಪಡ್ತೆ. ಅದ್ರ ಜೊತೆಗೆ ಪ್ರತಿಯೊಬ್ಬ ಕಲಾವಿದರು ನನಗೆ ನಮಗೆ ಕೊಟ್ಟಂಥ ಸಪೋರ್ಟು, ಬಹುಶಃ ಯಕ್ಷಗಾನವೇ ಅವ್ರನ್ನ ಕೈ ಬೀಸಿ ಕರೆದಂಗೆ, ಯಕ್ಷಗಾನವೇ ಬಾ ನೀನು ಇದ್ರ ಜೊತೆ ಸೇರ್ಕೋ, ಇದನ್ನು ಮುಂದೆ ಜನರಿಗೆ ತೋರಿಸುವಂಥ ಕಾರ್ಯಕ್ರಮ ನಿನ್ನಿಂದ ಐಕಂತ ಹೇಳ್ದಂಗೆ ಆ, ನಮ್ಮ ಆರ್ಟಿಸ್ಟಲ್ಲಿ ನಮ್ಗೆ ಸಪೋರ್ಟ್ ಕೊಟ್ಟಂಥ ದುಷ್ಟಬುದ್ಧಿ ಮಾಡಿದಂಥ ಪ್ರಸನ್ನ ಶೆಟ್ಟಿಗಾರಾಗಿರಲಿ, ಅದಾದಮೇಲೆ ಮೇಯ್ನ್ ಚಂದ್ರಹಾಸನ ಪಾತ್ರದಲ್ಲಿ ಶಿಥಿಲ್ ಶೆಟ್ಟಿ ಅವರಾಗಿರಲಿ, ವಿಷಯ ಪಾತ್ರದಲ್ಲಿ ನಮ್ಮ ನಾಗಶ್ರೀ ಆಗಿರಲಿ, ಬ್ರಾಹ್ಮಣನ ಪಾತ್ರದಲ್ಲಿ ರವೀಂದ್ರ ದೇವಾಡಿಗರಾಗಿರಲಿ, ಅದು ಮದನನ ಪಾತ್ರದಲ್ಲಿ ನಮ್ಮ ಕಡವಾಳರಾಗಿರಲಿ, ಅದಾದಮೇಲೆ ದೂತನ ಪಾತ್ರದಲ್ಲಿ ಕಾಸರಗೋಡವರಾಗಿರಲಿ, ಪ್ರತಿಯೊಬ್ಬರು ಹೇಳ್ತಾ ಹೋದರೆ ಪಟ್ಟಿ ತುಂಬ ಇತ್ತು. ಹತ್ರ ಹತ್ರ ನಾನ್ನೂರು ಐನೂರು ವೇಷಗಳು, ಅದರಲ್ಲಿ ಹವ್ಯಾಸಿ ಕಲಾವಿದರಿಂದ ಹೇಳ್ತಾರೆ. ಪ್ರತಿಯೊಬ್ಬರು ಯಕ್ಷಗಾನದಲ್ಲಿ ಏನೋ ಒಂದು ನಡೀತಿ ನಡಿಲಿಕ್ಕೆ ನಡೀತಾ ಇದೆ, ಇದೊಂದು ಯಕ್ಷಗಾನ ಪರ್ವಕಾಲ ಆಗುವಂಥ ಕಾಲ ಬಂದಿದೆ. ಖಂಡಿತ ನಾವೆಲ್ಲರೂ ಜೊತೆಗಿರ್ಕನ ಹೇಳಿ ನಾರ್ಮಲಾಗಿ ಎರಡು ಅವರ್ ವೇಷ ಹೈಕಂದೇ ಕಷ್ಟ, ಅಂಥದ್ರಲ್ಲ ಸುದೀರ್ಘವಾಗಿ ಸಾಯಂಕಾಲ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ವೇಷಗಳನ್ನ ಹೈಕೊಂಡು ನಮ್ಮ ಜೊತೆಗೆ ಇರ್ತಿದ್ದೀರ. ಇವೆಲ್ಲವೂ ನೀವು ಸ್ಕ್ರೀನ್ ಮೇಲೆ ಕಂಡಗಳಿಕೆ ಅವರ ಪರಿಶ್ರಮ ನಿಮ್ಗೆ ಗೊತ್ತಾಗ್ತದೆ. ಅವರಿಗೋಸ್ಕರ, ಆ ಕಲೆಗೋಸ್ಕರ ನಾವೆಲ್ಲರೂ ಜೊತೆ ಸೇರ್ಕ, ಜೊತೆ ಸೇರಿ ಇದನ್ನು ಪ್ರಪಂಚಕ್ಕೆ ತೋರಿಸುವಂಥ ಕೆಲಸ ಆಯ್ಕಂತ ನಾನು ಹೇಳೋಕೆ ಇಷ್ಟಪಡ್ತೆ. ಹಾಗಾಗಿ ಕಾರ್ಯಕ್ರಮಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬ ತಡ ಬಂದೆ. ನಿಮ್ಮ ಹತ್ರ ಎಲ್ಲರ ಹತ್ರ ಮತ್ತೆ ನಾನು ಕ್ಷಮೆ ಕೇಂದೆ. ಇದು ನನಗೆ ಗೊತ್ತಿರಲಿಲ್ಲ, ನನ್ನ ನಿದ್ದೆ ನಿದ್ರೆಯೊಳಗೆ ಆ ನಮೂನಿ ಬಿದ್ದುಬಿಟ್ಟಿದೆ. ಸೊ ಹತ್ತು ನಿಮಿಷ ಅಂತ ಹೇಳಿ ಮಲ್ಕೊಂಡು ಇವ್ರು ಫೋನ್ ಮಾಡಿ ಮೇಲೆ ಗೊತ್ತಾದ ದಡಬಾಡಿ ಎದ್ಕೊಂಡು ಓಡ್ ಬಂದೆ. ಸೊ ಹಾಗಾಗಿ ಇದೇ ಹದಿನೆಂಟನೇ ತಾರೀಕಿನಿಂದ, ಆ, ಇವತ್ತಿಂದ ಟಿಕೆಟ್ ಬುಕ್ಕಿಂಗ್ ಓಪನ್ ಆಯ್ತು. ಸೊ ಎಲ್ಲರೂ ಟಿಕೆಟ್ ಬುಕ್ ಮಾಡಿ ಕರಾವಳಿಗರ ಶಕ್ತಿಯನ್ನು, ನಮ್ಮ ಕಲೆಯನ್ನು ತೋರಿಸುವಂಥ ಸಮಯ ಬಂದಿದೆ ಅಂತ ಹೇಳೋಕೆ ಇಷ್ಟಪಡ್ತೆ. ಅದ್ರ ಜೊತೆಗೆ ಇನ್ನೊಂದು ಖುಷಿಯ ವಿಚಾರ, ನಮ್ಮ ಯಕ್ಷಗಾನ ತೆಲುಗುಗೆ ಡಬ್ ಆಗ್ತಾ ಇದೆ. ಸೊ ಯಕ್ಷಗಾನವನ್ನು ತೆಲುಗುವಲ್ಲಿ ನೋಡುವಂಥ, ಆ, ಇದು ಡಬ್ಬಿಂಗ್ ಶುರುವಾಗಿದೆ ಆಲ್ರೆಡಿ. ವೆಸ್ಟ್ ಗೋದಾವರಿ ಕಡೆಗೆ ಇದೇ ಥರದ ಯಕ್ಷಗಾನದ ವೇಷಗಳನ್ನು ಇಟ್ಕೊಂಡು ಆಡುವಂಥ, ಆ, ಆಟ ಅಂದರೆ ಅವ್ರದ್ದೊಂದು ಕಲೆ ಇತ್ತಮ್ಮ. ಸೊ ಅದನ್ನು ಇದಕ್ಕೂ ಮ್ಯಾಚ್ ಆಯಿತು. ಇದು ನಾನು ಖಂಡಿತ ತೆಲುಗುವಲ್ಲಿ ಮಾಡ್ತೇನೆ ಅಂತೇಳಿ ಆಲ್ರೆಡಿ ಡಬ್ಬಿಂಗ್ ಶುರುವಾಗಿ ಕಡಿತು. ಸೊ ನಾವಿಲ್ಲಿ ನಾವೆಲ್ಲರೂ ಇನ್ನೊಂದು ಹಂತದ ಸೌಂಡ್ ಮಾಡಿದ್ರೆ ಖಂಡಿತ ಉಳಿದೆಲ್ಲ ಭಾಷೆಗಳಿಗೂ ಯಕ್ಷಗಾನ ಹೋಗುವಂಥ, ಆ, ಸಮಯ ಏನು ಜಾಸ್ತಿ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆ, ಹಾಗಾಗಿ ಹದಿನೆಂಟಕ್ಕೆ ಮತ್ತೆ ಮತ್ತೆ ಒತ್ತಿ ಹೇಳ್ತಿದ್ದೆ, ನಮ್ಮೆಲ್ಲರ ನಾವೆಲ್ಲರೂ ಜೊತೆ ಸೇರಿ ಯಕ್ಷಗಾನವನ್ನು ವಿಶ್ವಗಾನ ಮಾಡುವಂಥ ಒಂದು ಹೆಜ್ಜೆ ಇಡುವಂತ ಹೇಳೋಕೆ ಇಷ್ಟಪಡ್ತೆ. ಇಷ್ಟೊತ್ತು ಸಮಯ ಕೊಟ್ಟಂಥ ಕರಾವಳಿಯ ಒಕ್ಕೂಟ ಬೆಂಗಳೂರು, ಆ, ಅವರಿಗೆ, ಅವರೆಲ್ಲ ಸಿಬ್ಬಂದಿ ವರ್ಗದವರಿಗೆ, ಅವರ ತಾಳ್ಮೆಗೆ ನನಗೆ ತುಂಬ ಆಭಾರಿಯಾಗಿದ್ದೇನೆ. ಯಾವಾಗಲೂ ನಿಮಗೆ, ಆ, ಏನು ನಿಮಗೆ ಚಿರಋಣಿ ಆಗಿರ್ತೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೆ. ಆ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಎಷ್ಟು ಒಳ್ಳೇದು ಮಾಡಲಿ ಅಂದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಆಲೋಚನೆ ಮಾಡೋಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕುದಿಲ್ಲ. ಧನ್ಯವಾದ. ಏನಾದ್ರು ನಿಮ್ಮಲ್ಲಿ ಪ್ರಶ್ನೆಗಳಿದ್ದಿದ್ರೆ ನನಗೆ ಕೇಳಿ, ನಾನೊಂದಿಷ್ಟು ಉತ್ತರ ಸಾಧ್ಯ ಆದರೆ ಕೊಡ್ತೇನೆ.